ಪರ್ಸನಲಿ ನಾನು ಅವ್ರಿಗೆ ಬಹಳ ಗೌರವ ಕೊಡ್ತಿದ್ದೆ, ಈಗೂ ಕೊಡ್ತೀನಿ, ಮುಂದೆನೂ ಕೊಡ್ತೀನಿ. ಬಟ್ ಪದೇ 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 ವೈಯಕ್ತಿಕವಾಗಿ ಬಂಡೆ ಕಲ್ಲು ಹೊಡೆದ್ಬಿಟ್ಟ, ಆ ಚಾರು ಚೂ ಚೂರಿ ಹಾಕ್ಬಿಟ್ಟ, ವಿಷ ಕೊಟ್ಬಿಟ್ಟ, ಸಿ ಇವೆಲ್ಲ ಹಿರಿಯರಿಗೆ ಗೌರವ ಕೊಡುವಾಗ ಗೌರವನ ಸ್ವೀಕಾರ ಮಾಡಬೇಕು, ಸ್ವೀಕಾರ ಮಾಡಬೇಕು. politics ಅಲ್ಲಿ ಯಾವ್ದು ಶಾಶ್ವತ ಇಲ್ಲ. ಬೇಕಾದ್ರೆ ನೀವು ಬರ್ಕೊಳ್ಳಿ, after this parliament election where is party will stand, ಅದನ್ನ ಆಮೇಲೆ ನಾನು ಮಾತಾಡ್ತೀನಿ. ನಮ್ಮಂತವ್ರನ್ನ ಕಳ್ಕೊಳ್ಳೋದಿದೆಯಲ್ಲ, ನನ್ ಕಳ್ಕೊಂಡಂಗಲ್ಲ, ಒಂದು ಸಮುದಾಯ ಕಳ್ಕೊಂಡಂಗೆ. ನಾನು ಸಮುದಾಯಕ್ಕೋಸ್ಕರ ನಾನು ಗೌರವ ಕೊಟ್ಬಿಟ್ಟು ಅವ್ರು ಏನಂದ್ರು ತಕ್ಕೊಳ್ಳೋದು. But there is a limitation for everything. Personal attack, ಮತ್ತೊಂದು ಅಟ್ಯಾಕು, ಏನೇನೋ ಯಾವ್ದೋ ಹೆಣ್ಮಕ್ಳು ಕೈಲಿ ಜಮೀನ್ ಬರ್ಸ್ಕೊಬಿಟ್ಟಿದ್. ಯಾವ ಹೆಣ್ಮಕ್ಳು ಮೇಲೆ ಬಂಡೆ ಹೊಡೆದಿದ್ದು ನನ್ ಬಂಡೆ ರೀ, ನನ್ ಕಲ್ಲು, ನನ್ನ ಆಸ್ತಿ, ನನ್ ಜಮೀನು ಬಂಡೆ ನಾನು ಹೊಡೆದು ನಾನು ಬದುಕೊಂಡಿದ್ದೀನಪ್ಪ. ಯಾವ್ದೋ ಒಂದು ಕಾಲದಲ್ಲಿ ನಾನು ಮಾಡ್ತಿದ್ದೆ, ಈಗ ನಿಲ್ಸಿದ್ ನನ್ನ ಮಕ್ಳ ಕಾಲಕ್ಕೆ ಅದು ಆಗ್ಬೋದು ಅಂತ ಬಿಟ್ಟಿದ್ದೆ ನಾನು. ಅವೆಲ್ಲ ಬೇಡ, ಆಯ್ತು. ಅವ್ರ ಕೈಲಿ ಸವಾಲ್ ಸ್ವೀಕಾರ ಮಾಡಕ್ ಬಿಟ್ಬಿಡೋಣ. ಅಸೆಂಬ್ಲಿ ಬಂದ್ಮೇಲೆ ನೆಕ್ಸ್ಟ್ ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ. ನಾವು ಬೆಂಗಳೂರು ನಗರದ ಎಲ್ಲಾ ಜನರಿಗೂ ನಾವು ಇವತ್ತು ಕುಡಿಯೋ ನೀರನ್ನ ಇಂಥ ಕಷ್ಟ ಕಾಲದಲ್ಲೂ ನಿಭಾಯಿಸ್ತಾ ಇದೀವಿ. ಅವ್ರು ಏನಾರು ಮಾತಾಡಕ್ ಬೇಕಲ್ಲ, ಡಿಬೇಟ್ ಮಾಡ್ಬೇಕಲ್ಲ, ಅವ್ರ ಮಾತುಗಳನ್ನ, ಮುತ್ತು ರತ್ನಗಳನ್ನ ಡಿಬೇಟ್ ಮಾಡಕ್ ಈಗ ನೋಡಿ ಬಿಜೆಪಿ ಅವರು ಎಲ್ಲಾ ಟಿವಿ ಚಾನೆಲ್ಗಳಿಗೆಲ್ಲ ಹೋಗ್ತಾವ್ರೆ, ಏನೇನೋ ಮಾತಾಡ್ತಾವ್ರೆ, ಏನೇನೋ ಆಂಗಲ್ ಅಲ್ಲಿ ಮಾತಾಡ್ತಾವ್ರೆ, ರಿಕ್ವೆಸ್ಟ್ ಮಾಡ್ಕೋತಾ ಇದಾರೆ ಇಲ್ಲಿಗೆ ಬಿಡಿ ಅಂತ. ನಾನು ಯಾರ್ರಿ? ಸಿ ನಡ್ದವ್ನು ನಡೀತಾನೆ, ಯಾರು ಮಾತಾಡು ಅಂತ ಹೇಳಿದ್ರು ಯಾರು? ಒಂದ್ಸತಿ ಮಾತಾಡಿದ್ಮೇಲೆ ಹೋಯ್ತು ಕೇಸು, ತಿರ್ಗಾ ಅವೆಲ್ಲ ಮಾಡಕ್ಕಾಗಲ್ಲ. ನಾನು ಬೆಂಗಳೂರು ಗ್ರಾಮಾಂತರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ರಾಜ್ಯದ ವಿಚಾರ, ಇದು ಹೆಣ್ಮಕ್ಳ ವಿಚಾರ, ಹೆಣ್ಮಕ್ಳ ಸ್ವಾಭಿಮಾನದ ವಿಚಾರ. ಬಿಡಿ, ಈ ಫಸ್ಟ್ ಬಿಜೆಪಿ ನಮ್ಗೆ ಮೇನ್ ಇರೋದು, ನಮ್ಗೆ ಬಿಜೆಪಿ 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 ತನ್ನ ಅಸ್ತಿತ್ವವನ್ನ ಪ್ರತಿದಿನ ಕಳ್ಕೊಳ್ತಾ ಇದೆ. ನಾನು ಕುಮಾರಸ್ವಾಮಿ ಹೇಳಿಕೆ ಕೊಟ್ರು, ಬೇರೆಯವರು ಯಾಕೆ ಉತ್ತರ ಕೊಡ್ತಾ ಇಲ್ಲ ಬಿಜೆಪಿ ಅವರು? ಯಾಕೆ ಯಡಿಯೂರಪ್ಪನವ್ರು ಕೊಡ್ತಾ ಇಲ್ಲ? ಯಾಕೆ ಅಶೋಕ್ ಕೊಡ್ತಾ ಇಲ್ಲ? ಯಾಕೆ ಬೇರೆಯವರೆಲ್ಲ ಕೊಡ್ತಾ ಇಲ್ಲ? ಎಲ್ಲದಕ್ಕೂ ಮಾತಾಡ್ತಾರಲ್ಲ ಅದಕ್ಕೆ. ಅವ್ರು ಏನ್ ಮಾತಾಡಿದ್ರು, ಒಬ್ರು ಒಬ್ರು ಬೈರ್ ಮಾತಾಡಿದ್ರು ಎಲ್ಲ.
ಕೆ ಶಿವಕುಮಾರ್ ಯಾವ ದೊಡ್ಡ ಒಕ್ಕಲಿಗ ನಾಯಕ, ಆರನೇ ಸ್ಥಾನಕ್ಕೆ ಹೋಗಿದೆ ಆ, ಜಾತಿ ಗಣತಿಯಲ್ಲಿ, ಅದರ ಬಗ್ಗೆ ಧ್ವನಿನೇ ಎತ್ತಿಲ್ಲ ಅಂತ ಹೇಳಿ.
ಕೇಳಕ್ಕೆ ಬಿಡಲ್ಲಪ್ಪ. ಹಾ.
ನಾನ್ ನಾಯಕನೇ ಅಲ್ಲ, ನಾನ್ ನಾಯಕ ಅಂತ ಹೇಳಿದ್ರು ಯಾರು? ನಾನ್ ನಾಯಕ ಅಂತ ಹೇಳಿದ್ರ ನಾನೇ ನಾಯಕ ಅಲ್ಲ. ಅವ್ರು ನಾಯಕರು, ವಿರೋಧ ಪಕ್ಷದ ನಾಯಕರು, ದೊಡ್ಡ ನಾಯಕರು. ನಾನು ಸಾಮಾನ್ಯ ಒಬ್ಬ ಪ್ರತಿನಿಧಿ. ರಾಹುಲ್ ಗಾಂಧಿ ಅವರು ನಾಳೆ ಮಂಡ್ಯ ಬರ್ತಾ ಇದ್ದಾರೆ, ಕೋಲಾರ ಬರ್ತಾ ಇದ್ದಾರೆ, ಮಧ್ಯಾಹ್ನ ಬರ್ತಾ ಇದ್ದಾರೆ. ಹನ್ನೆರಡುವರೆ ಗಂಟೆಗೆ ಅವರು ಲ್ಯಾಂಡ್ ಆಗ್ತಾ ಇದ್ದಾರೆ. ಸೀದಾ ಬಂದು ಸೀದಾ ಮಂಡ್ಯಕ್ಕೆ ಹೋಗ್ತಾರೆ. ಮಂಡ್ಯಕ್ಕೆ ಹೋಗಿ ಅಲ್ಲಿಂದ ಕೋಲಾರ ಹೋಗ್ತಾರೆ, ಕೋಲಾರದಿಂದ ಬೆಂಗಳೂರು. ಬೆಂಗಳೂರಿಗೆ ಪ್ರಚಾರ ಇಲ್ಲ. ಆಮೇಲೆ ಇನ್ನೊಂದು ದಿನ
ಪ್ರಿಯಾಂಕಾ ಗಾಂಧಿ ಅವ್ರದ್ದು ಏನಾದ್ರು
ಇಲ್ಲ, ಒಂದೊಂದು ಡೇಟ್ ಕೊಡ್ತಾ ಇದ್ದಾರೆ. ಸ್ವಲ್ಪ ಟೈಮಿಂಗ್ ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಟೈಮಿಂಗ್ ಬಹಳ ಶಾರ್ಟ್ ಇದೆ. ಅವರು ಬೇರೆ ಸ್ಟೇಟ್ಗಳಲ್ಲೆಲ್ಲ ಬಹಳ ಒತ್ತಡ ಇದೆ, ಒತ್ತಡ ಇದೆ. ನಾವು ಒಂದು ಅವಕಾಶ ಒಂದಿನ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ವಿ ನಾನು.